ಹರೇ ಕೃಷ್ಣ, ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಿಲ್ಲ, ಸ್ವಲ್ಪ ವಾಯ್ಸು ಹೋಗಿದೆ. ಮಹಾರಾಷ್ಟ್ರಕ್ಕೆ ಹೋಗಿದ್ವಲ್ಲ, ಲೇಟ್ ರಿಯಾಕ್ಷನ್ ಆಗಿದೆ ನನಗೆ. ಹೋಗಿ ಬಂದು ತ್ರೀ ಫೋರ್ ಡೇಸ್ ಆಯಿತು. ಸ್ವಲ್ಪ ಗಂಟ್ಲು ಕಿಚ್ಚು ಕಿಚ್ಚಿದೆ. ನನ್ನ ಮಗ ಪಂಡ್ರಾಪುರಕ್ಕೆ ಕರ್ಕೊಂಡು ಹೋಗಿದ್ದ, ಅವನೇ ಟ್ರೈನ್ ಬುಕ್ ಮಾಡಿ ಸರ್ಪ್ರೈಸ್ ಕೊಟ್ಟಿದ್ದ ನಮ್ಮಿಬ್ರಿಗೂ. ನೋಡಿ, ಅವನಿಗೆ ಆರಾಮಿಲ್ಲ ಪಾಪ. ಅವತ್ತು ಶುಕ್ರವಾರ ನಾವು ಇಲ್ಲಿಂದ ಹೊರಟಿದ್ದು, ಅವರು ಬೆಂಗಳೂರಿಂದ ಬಂದಿದ್ದರು. ನಾನಿಲ್ಲೇ ಅರಸೀಕೆರೆಯಲ್ಲೇ ಜಾಯಿನ್ ಆದೆ. ಗೋಲ್ ಗುಂಬಜ್ ಅಂತ, ಗೋಲ್ ಗುಂಬಜ್ ಎಕ್ಸ್ಪ್ರೆಸ್ ಅಂತ ಡೈಲಿ ರನ್ ಇರುತ್ತೆ. ನಿಮ್ಗೆ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಬರ್ಬೋದು. ನಮಗೆ ಗೊತ್ತಿರಲಿಲ್ಲ ಆ ಟ್ರೈನ್ ಡೈಲಿ ರನ್ ಇರುತ್ತೆ ಅಂದ್ಬಿಟ್ಟು. ಇವನ್ನೆಲ್ಲ ಇನ್ಫಾರ್ಮೇಷನ್ ತೊಗೊಂಡು ಕರ್ಕೊಂಡೋಗಿ ಕರ್ಕೊಂಬಂದ ನಾವಿಬ್ಬರಿಗೂ. ಬಟ್ ಟ್ರೈನ್ ಹತ್ತಿದ್ದು ಇಳಿದಿದ್ದು ಯಾವುದೂ ವೀಡಿಯೋ ಮಾಡ್ಕೊಂಡಿಲ್ಲ, ಎಲ್ಲ ಜೋಶಲ್ಲಿ. ಸ್ಯಾಟರ್ಡೇ ಮಧ್ಯಾಹ್ನ ಹೋಗುತ್ತೆ ಅದು ಟ್ರೈನು. ಅಲ್ಲಿಗೆ ಹೋಗಿ ಅಲ್ಲೇ ಆಟೋ ಮಾತಾಡ್ಕೊಂಡ್ವಿ ನಾವು. ಅಲ್ಲೇ ಒಂದು ಮೂರ್ನಾಲ್ಕು ಪ್ಲೇಸ್ ಇದೆ, ಅದನ್ನೆಲ್ಲ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ತೌಸಂಡ್ ಫೈವ್ ಹಂಡ್ರೆಡು ಇದು ಫಿಕ್ಸ್ ಮಾಡಿಕೊಂಡ್ರು. ಅಕ್ಕನ ಮಗನಿಗೆ ಹಿಂದಿ ಬರುತ್ತೆ, ಹಾಗಾಗಿ ನಮಗೇನು ತಲೆನೋವಾಗಲಿಲ್ಲ. ಮುಗಿಸ್ಕೊಂಡು ನಾವು ಸ್ಯಾಟರ್ಡೇ ಈವ್ನಿಂಗೇ ದೇವ್ರ ದರ್ಶನ ಮಾಡ್ಕೊಂಡ್ವಿ. ಯಾಕೆಂದರೆ ಸಂಡೇ ಫುಲ್ ರಶ್ ಇರುತ್ತೆ, ರಜೆ ಇರುತ್ತೆ ಅಂತ. ನೆಕ್ಸ್ಟ್ ಡೇ ಬೇಕಾದ್ರೆ ಬೇರೆ ಪ್ಲೇಸ್ ನೋಡ್ಕೋಬೋದು ಅಂತ ಅಂದ್ಬಿಟ್ಟು ಆಟೋ ಹುಡ್ಗನ ನಂಬರ್ ತೊಗೊಂಡು ಅವನನ್ನು ಕಾಂಟ್ಯಾಕ್ಟ್ ಮಾಡಿಕೊಂಡು ಹೋಗಬೇಕಾಗಿದ್ದ ಕಡೆಗೆ ಅವ್ನು ಫೋನ್ ಮಾಡ್ತಿದ್ದ. ಅದಕ್ಕೆ ಜ್ವರ ಬಂದು ಮುಖ ನೋಡಿ ಹೇಗಾಗಿದೆ ಅಂತ ನಮ್ಮ ಬಲವಂತಕ್ಕೆ ಪಾಪ ಬಂದಿತ್ತು. ಅದರಲ್ಲೂ ಫೋರ್ ಅವರ್ಸು ನಾವು ದರ್ಶನಕ್ಕೆ ನಿಂತಿದ್ದೋ, ಅಲ್ಲಿ ಇನ್ನೂ ಸುಸ್ತಾಗ್ಬಿಡ್ತು ನಮಗೆ. ಆದರೂ ಒಂದು ಖುಷಿ ಏನು ಗೊತ್ತಾ, ಗರ್ಭಗುಡಿಗೆ ಬಿಡ್ತಾರೆ ನಮ್ಮನ್ನು, ಸ್ವಾಮಿ ಪಾದ ಸ್ಪರ್ಶ ಮಾಡ್ಬೋದು, ನಮ್ಮ ಪಾಪ ಎಲ್ಲ ಕಳೆದೋಗ್ಬಿಡುತ್ತೆ, ಕಣ್ತುಂಬ ಸ್ವಾಮಿನ ನೋಡ್ಬೋದು, ಅದೇ ಖುಷಿ. ನೋಡಿ ಹೇಗಿದೆ ಅಂಥೇಳಿ ಮುಂದೆ ವ್ಲಾಗ್ ಆ್ಯಡ್ ಮಾಡ್ತೀನಿ. ಪ್ಲೀಸ್ ಒಂದು ಲೈಕ್ ಮಾಡಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ತುಂಬ ಜಾಸ್ತಿ ಇದೆ, ಹಾಗಾಗಿ ಎರಡು ಪಾರ್ಟ್ ಮಾಡ್ತೀನಿ. ಇದು ಮೊದಲನೇದು, ಇನ್ನೊಂದು ಎರಡನೇದು ಮಾಡ್ತೀನಿ. ತುಂಬ ಚೆನ್ನಾಗಿದೆ, ಪ್ಲೀಸ್ ವಾಚ್ ಮಾಡಿ.
ಹಾಯ್ ಫ್ರೆಂಡ್ಸ್, ನಾವು ನಮ್ಮ ತಂಗಿ ಎಲ್ಲ ಪಂಡರಾಪುರ ಬಂದಿದ್ದೀವಿ ನೋಡಿ. ಇದು ನನ್ನ ಮಗ ಭರತ್ ಮಯೂರ್ ಅಂತ. ಹಾಯ್.
ನಮ್ಮ ಅಕ್ಕಂಗೆ ತುಂಬ ಖುಷಿಯಾಗಿತ್ತು ನಿನ್ನೆ ದೇವ್ರ ದರ್ಶನ ತುಂಬ ಚೆನ್ನಾಗಾಗಿತ್ತು ಅಂತ ಅಂದ್ಬಿಟ್ಟು. ಹಾಗೆ ನನ್ನ ಮಗಂಗೆ ಆರಾಮಿರ್ಲಿಲ್ವಲ್ಲ, ನಗಲಿ ಅಂತ ಸ್ವಲ್ಪ ರೇಗಿಸ್ತಾ ಇದ್ಲು. ನಾವು ಫಸ್ಟ್ ಹೋಗಿದ್ದೆ ವಿಷ್ಣುಪಾದ ಅಂತ ಅಂದ್ಬಿಟ್ಟು ಅಲ್ಲೇ ಕರ್ಕೊಂಡೋದ ಆಟೋ ಹುಡುಗ. ಪಾಪ ಅವ್ನು ಫ್ಲೆಕ್ಸಿಬಲ್ ಇದ್ದ, ನಾವು ಕಾಯ್ತಿದ್ದ. ಒಂದು ಐದು ನಿಮಿಷ ಹತ್ತು ನಿಮಿಷ ಲೇಟ್ ಬಂದರೆ ಪರವಾಗಿಲ್ಲ, ಫೋಟೋಸ್ ಎಲ್ಲ ತೊಗೊಂಡು ವೆಯ್ಟ್ ಮಾಡ್ತಿದ್ದ. ತುಂಬ ಒಳ್ಳೆ ಹುಡುಗ ಸಿಕ್ಕಿದ್ದ. ನಮಗೇನು ಗೊತ್ತಿಲ್ಲ, ಪಂಢರಪುರ ಬಗ್ಗೆ ಐಡಿಯಾ ಇಲ್ಲ, ಅವನ್ನೆಲ್ಲ ಕರ್ಕೊಂಡೋಗಿ ತೋರಿಸ್ದ. ಮೇ ಬಿ ಎಲ್ಲ ಆಟೋ ಡ್ರೈವರ್ಸು ಹಾಗೆ ಮಾಡ್ತಾರೆ ಅನಿಸುತ್ತೆ. ಇದೆ ನೋಡಿ ವಿಷ್ಣುಪಾದ. ನನ್ನನ್ನೇ ಮಾಡ್ತಾ ಇದ್ದಾನೆ ನನ್ನ.
ನಂದೇ ವಿಡಿಯೋ, ನನ್ನ ವ್ಲಾಗ್ ಅಂತ ಅಂದ್ಬಿಟ್ಟು ನನ್ನನ್ನೇ ಜಾಸ್ತಿ ಫೋಕಸ್ ಮಾಡಿ ವಿಡಿಯೋ ರೆಕಾರ್ಡ್ ಮಾಡ್ಕೋತಿದ್ದ ನನ್ನ ಮಗ. ಅದಕ್ಕೆ ಬೈತಿದ್ದೆ, ಯಾವಾಗಲೂ ಒಂದ್ಸಲ ಬರ್ತೀನಿ ವಿಡಿಯೋ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಬರೀ ನನ್ನೇ ತೋರಿಸ್ತೀನಿ. ಆಮೇಲೆ ಕಬ್ಬಿನ ಜ್ಯೂಸಿಂದು ಹಿಂಗೆ ಬರೀ ತರಲೆ ಕೆಲಸಗಳ ಒಂದು. ನದಿ ಮಾತ್ರ ತುಂಬ ವಿಶಾಲವಾಗಿದೆ, ಆದರೆ ತುಂಬ ಕಸ ಗಲೀಜು ಹಾಕಿ ತುಂಬ ಪಾಚಿ ಕಟ್ಬಿಟ್ಟಿದೆ. ಒಂಥರ ಬ್ಯಾಡ್ ಸ್ಮೆಲ್ ಬರ್ತಿತ್ತು ನೀರೆಲ್ಲ, ಆ ಥರ ಇತ್ತು. ದೋಣಿ ಬೇರೆ ಇತ್ತು. ಬೋಟಿಂಗ್ ಇದೆ ಅಂದ ತಕ್ಷಣ ಇವನು ಹೆದ್ರುಕೊಂಬಿಟ್ಟ. ನೀರು ಅಂದರೂ ಸ್ವಲ್ಪ ಭಯ ಪಡ್ತಾನೆ, ಹೆದ್ರುಕೊಂಬಿಟ್ಟ. ನಾನು ಬರಲ್ಲ ನಾನು ಬರಲ್ಲ ಅಂತ ಅಲ್ಲೇ ಶುರು ಮಾಡ್ಕೊಂಡ. ಅದು ಸ್ವಲ್ಪ ಏಜ್ಡ್ ಇದ್ದಾರಲ್ಲ ಅವರು ದೋಣಿ ನಡೆಸ್ತಾರೆ ಅಂದ ತಕ್ಷಣ ಸ್ವಲ್ಪ ಇನ್ನೂ ಭಯ ಜಾಸ್ತಿ ಆಗ್ಬಿಡ್ತು. ಅಲ್ಲಿ ನೀರು ಮಧ್ಯ ನಾರದವ್ರದ್ದು ದೇವಸ್ಥಾನ ಇದೆಯಂತೆ, ಹೋಗೋಣ ಅಂದರೆ ಒಂದು ಭಯಪಟ್ಟ, ಹಾಗಾಗಿ ಹೋಗಲಿಲ್ಲ ನಾವು ಅಷ್ಟೇ. ಇಲ್ಲಿ ವಿಷ್ಣು ಪಾದ ಅಂದರೆ ಕೃಷ್ಣಂದು ಪಾದ ಇದೆ, ಜೊತೆಗೆ ಪುಟ್ಟ ಬಾಲಕೃಷ್ಣ ಓಡಾಡಿದ ಸಣ್ಣ ಸಣ್ಣ ಪಾದಗಳಿದೆ. ಅದನ್ನು ಒಂದು ಕ್ಲೀನಾಗಿ ಕ್ಯಾಪ್ಚರ್ ಮಾಡಿಲ್ಲ, ಆದಷ್ಟು ಮಾಡಿದ್ದೀವಿ ನೋಡಿ. ಚೆನ್ನಾಗಿದೆ ಮಾತ್ರ. ಒನ್ ಟೂ ಡೇಸ್ ಫ್ಯಾಮಿಲಿ ಹೋಗಿ ಬರ್ಬೋದು. ನಾವು ಭಾಳ ಇಷ್ಟ ಆಯಿತು ನಮಗೆ, ತುಂಬ ದಿನದಿಂದ ಹೋಗಬೇಕು ಅಂತ, ಅದಕ್ಕೆ ನನ್ನ ಮಗ ಕರ್ಕೊಂಡು ಹೋಗಿದ್ದಾನೆ. ಖುಷಿ ಆಯಿತು, ನಮ್ಮಿಬ್ರಿಗೂ ಖುಷಿ ಆಯಿತು. ನನ್ನ ಅಕ್ಕಂಗಂತೂ ತುಂಬ ಇಷ್ಟ. ಅವಳು ಅವನಿಗೆ ಹುಷಾರಿರ್ಲಿಲ್ವಲ್ಲ, ಅವ್ನ ನಗ್ಸೋಕ್ಕೋಸ್ಕರ ಏನೇನೋ ಜೋಕ್ ಮಾಡ್ತಿದ್ಲು ಪಾಪ, ಕಷ್ಟಪಡ್ತಿದ್ಲು ಅವ್ನಿಗೆ ಹುಷಾರಿಲ್ಲ ಆರಾಮಿಲ್ಲ ಅಂತ ಅಂದ್ಬಿಟ್ಟು. ಅಲ್ಲಿ ಮೇಲ್ಗಡೆ ಕೆಲವೊಂದು ಹಕ್ಕಿ ಗೂಡು ಕಟ್ಟಿದ್ವು, ಅದೇನು ಅಂತ ಗೊತ್ತಾಗಲಿಲ್ಲ. ಅದನ್ನು ನಾನು ವೀಡಿಯೋ ಮಾಡಿಕೊಂಡೆ. ಅದು ನೋಡಿದ್ರೆ ಗೊತ್ತಾಗುತ್ತೆ ಅನಿಸುತ್ತೆ, ಏನು ಹಕ್ಕಿ ಅಂತಲೂ ಗೊತ್ತಾಗ್ತಿರ್ಲಿಲ್ಲ. ಎಷ್ಟು ಚೆನ್ನಾಗಿ ಹೋಗಿ ಬಂದು ಮಾಡ್ತಿತ್ತು ಗೊತ್ತಾ. ಇದು ಇದೆ ನೋಡಿ ವಿಷ್ಣು ಪಾದ ಇದು. ಖುಷಿ ಆಯಿತು ನಮಗೆ ಹೋಗಿದ್ದು, ಅಲ್ಲಿ ಕರ್ಕೊಂಡು ಹೋಗಿದ್ದು. ಇದು ಗೊತ್ತೇ ಇರಲ್ಲ ನಮಗೆ, ಹೋಗ್ತೀವಿ ದೇವ್ರ ದರ್ಶನ ಮಾಡ್ಕೊಂಡು ಬರ್ತೀವಿ, ಬಟ್ ಬಟ್ ಆಟೋದವ್ರನ್ನ ಲೋಕಲ್ ಅವ್ರನ್ನ ವಿಚಾರ ಮಾಡಿದಾಗಲೇ ಗೊತ್ತಾಗೋದು ಇಲ್ಲಿ ಎಷ್ಟೊಂದಿದೆ ನೋಡೋ ಪ್ಲೇಸ್ಗಳು ಅಂತ ಅಂದ್ಬಿಟ್ಟು. ತುಂಬ ಪಾಚಿ ಇತ್ತು ನೋಡಿ, ಇದೆ ಅದು ಹಕ್ಕಿಗೂಡು.
ಹಂಗೆ ಕಾಣ್ತಾವ ಕಣೆ. ಬೂತ್ ಇಷ್ಟ್
ಇಷ್ಟೊಂದಾ?
ಬೂಚಕ್ಕೆ ಹಿಂಗ ಕೂಡ ಕಟ್ಟೋದು. ಎಷ್ಟ್ ಚೆನ್ನಾಗ್ ಕಟ್ಟವ್ ನೋಡು ಮನೆಗಳು. ಸಖತ್ತ ಕಟ್ಟವ್ ಬಿಡೋಗಿತ್ತ. ಯಾ ಗಾರಕ್ಕೆ ಹಚ್ತಾರೋ ಏನೋ ಮಾಡತ್ತಾರ. ಹಾ.
ಅದು ವಿಡಿಯೋ ಮಾಡ್ಕೋತಿದ್ವಿ, ಫುಲ್ ರಶ್ ಆಗಿಬಿಟ್ರು ಜನ, ಗಲಾಟೆ ಜಾಸ್ತಿ ಆಯಿತು. ನನ್ನ ಮಗ ಹೋಗೋಣ ಅಂತ ಅಂದ. ಅಲ್ಲೇ ಕೆಲವೊಂದು ಸಣ್ಣ ಪುಟ್ಟ ಸೆಲ್ಫಿ ತೊಗೊಂಡು, ಇದು ನೋಡಿ ದೇವ್ರ ಇದು ವಿಷ್ಣು ಪಾದ, ಅದು ಕೃಷ್ಣಂದು ಪಾದ ತೊಗೊಂಡು ಫೋಟೋ ತೊಗೊಂಡು ಬಂದ್ವಿ ಮುಗಿಸ್ಕೊಂಡು. ಅಲ್ಲೂ ಫುಲ್ಲು ಬಿಸಿಲು, ತುಂಬ ಬಿಸಿಲು ಅಂದರೆ ಬಿಸಿಲು, ತಲೆ ಸಿಡ್ದೋಗೋ ಥರ. ಇದೊಂದು ದೇವಸ್ಥಾನ, ಇದು ಗೊತ್ತಿಲ್ಲ ಹೆಸರೇನು ಅಂತ ನಾನು ಮರ್ತುಬಿಟ್ಟೆ. ಇಲ್ಲಿ ತುಂಬ ಫ್ರಾಡು ಜನಗಳಿಗೆ.
ನಿಂತ್ಕೊಂಬಿಟ್ಟು ಇದು ಮಾಡ್ತಾರೆ, ನಾವೇನು ಕೇಳೋದೇ ಇಲ್ಲ, ಸಂಕಲ್ಪ ಮಾಡಿಸ್ಬಿಡ್ತಾರೆ, ಆಮೇಲೆ ದುಡ್ಡು ಕೇಳೋಕ್ಕೆ ಶುರು ಮಾಡ್ತಾರೆ. ಏನೋ ಕೊಡಬೇಕು ದೇವ್ರಿಗೆ ಕರೆಕ್ಟು. ಈ ನೋಡಿ, ಈ ಅಜ್ಜಿ ಹತ್ರ ಇನ್ನೂರ ಒಂದು ರೂಪಾಯಿ ಕೊಡಲೇಬೇಕು ಅಂತ ಅಂದ್ಬಿಟ್ಟು ಇದು ಮಾಡಿದ್ರು.
ಇಲ್ಲಿ ಯಾರು ಇಲ್ಲ ಬಿಡ್ರಿ.
ನಾನು ಐವತ್ತೊಂದು ನೂರ ಒಂದು ಅವ್ರ ಹತ್ರ ಇರುತ್ತೆ ಅಲ್ವಾ, ಅದನ್ನು ಕೇಳೋದೇ ಇಲ್ಲ. ಒಂದು ಹಣ್ಣು ಕೊಟ್ಬಿಡೋದು, ಒಂದು ಹೂ ಕೊಟ್ಬಿಡೋದು, ಸಂಕಲ್ಪ ಪೂಜೆ ಮಾಡಿದ್ವಿ ಅಂತ ಅಂದ್ಬಿಟ್ಟು ಇನ್ನೂರ ಒಂದು ಐನೂರ ಒಂದು ಡಿಮ್ಯಾಂಡ್ ಮಾಡ್ತಾರೆ. ಇಲ್ಲಿ ಮಾತ್ರ ಹುಷಾರಾಗಿರಬೇಕು. ನಾವು ಕೊಟ್ಟಿಲ್ಲ ಅಂದರೆ ಬಿಡೋದೇ ಇಲ್ಲ ಮುಂದಕ್ಕೆ, ಅಲ್ಲೇ ಅಡ್ಡ ಹಾಕ್ಕೊಂಬಿಡ್ತಾರೆ. ನಾವು ಪೂಜೆ ಮಾಡಿಸಲ್ಲ ಅಂದರೂ ಕೇಳೋದಿಲ್ಲ. ಕೆಲವ್ರ ಹತ್ರ ಇರುತ್ತೆ, ಕೆಲವ್ರ ಹತ್ರ ಇರಲ್ಲ ಅಲ್ವಾ. ಇದೊಂದು ದೇವಸ್ಥಾನದಲ್ಲಿ ನಮ್ಗೆ ಆ ಥರ ಆಯಿತು. ಬಟ್ ಇದು ಮಂಟಪ ಗೋಪುರ ಚೆನ್ನಾಗಿತ್ತು, ಅದೊಂದು ವೀಡಿಯೋ ಮಾಡಿಕೊಂಡೆ. ಮತ್ತು ಒಂದೆರಡು ಫೋಟೋ ತೊಗೊಂಡ್ವಿ, ಚೆನ್ನಾಗಿತ್ತು ಅಲ್ಲೂ ಪ್ಲೇಸು. ಫೋಟೋ ತಗೊಂಡು ಆಚೆ ಎಷ್ಟೊತ್ತಿಗೆ ಆಚೆ ಬರ್ತೀವಪ್ಪ ಅನ್ನಿಸ್ಬಿಡ್ತು. ನಿಂತರೆ ಎಲ್ಲಿ ದುಡ್ಡು ಕೇಳ್ತಾರೋ ಅನ್ನೋ ಥರ ದೇವಸ್ಥಾನದಲ್ಲಿ ಭಯ ಶುರುವಾಗಿದೆ. ಇನ್ನೆಲ್ಲೂ ಆ ಥರ ಇಲ್ಲ, ಇದೊಂದೇ ದೇವಸ್ಥಾನದಲ್ಲಿ. ಆಟೋ ಡ್ರೈವರ್ ಹೇಳಿದ್ದ ನಮಗೆ, ಇಲ್ಲಿ ಸ್ವಲ್ಪ ಈ ಥರ ಇದೆ ನೋಡಿಬಿಟ್ಟು ಕೊಡಿ, ನಿಮಗೆ ಕೊಡೋಕೆ ಇಷ್ಟ ಇದ್ದರೆ ಕೊಡಿ, ಇಲ್ಲಾಂದರೆ ಬಿಡಿ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಅಲ್ಲಿಂದ ಹೊರಟ್ಬಿಟ್ಟು ಇದು ಒಂದು ಮಠನೇ ಇಲ್ಲಿ ಕರ್ಕೊಂಡು ಬಂದರು. ಇಲ್ಲೂ ಚೆನ್ನಾಗಿತ್ತು, ಪೀಸ್ಫುಲ್ಲಾಗಿತ್ತು, ಯಾರೂ ಜನ ಇರಲಿಲ್ಲ. ನಾನು ಅವಷ್ಟೇ ಹೋದ್ವಿ, ಕೈ ಮುಗಿದ್ಬಿಟ್ಟು ಸೀದಾ ಬಂದ್ವಿ ಅಷ್ಟೇ. ಇನ್ನೇನು ಇರಲಿಲ್ಲ ಅಲ್ಲಿ ನೋಡೋ ಅಂಥದ್ದು. ಅವರಷ್ಟೇ ಗುರುಗಳ್ದೊಂದು ಸ್ಟ್ಯಾಚು ಇತ್ತು, ಅಲ್ಲಿ ಪೂಜೆ ಮಾಡಿದರು, ಬೊಟ್ಟಿಟ್ಟಿದ್ರು, ಇಟ್ಕೊಂಬಿಟ್ಟು ಸೀದಾ ಬಂದ್ವಿ.
ಹ್ಮ್ ಆಶ್ರಮದ ಎದೆ ಇವ್ರದೇ ನೀ.
ನೆಕ್ಸ್ಟ್ ಅವನು ನಮ್ಮನ್ನು ಗಜಾನನ ಮಠಕ್ಕೆ ಕರ್ಕೊಂಡೋದ ಆಟೋ ಡ್ರೈವರು ನೋಡಿ.
ಚೆನ್ನಾಯ್ತಲ್ವಾ? ತುಳಸಿ ವನ ಅಂತ ಬೇರೆ ಇದೆ ಇಲ್ಲಿ ಒಂದು. ಕರ್ಕೊಂಡು ಹೋಯ್ತಾನೆ ಬಾ.
ಆ ಗೋಪುರ ಕಟ್ಟಿರೋ ಸ್ಟೈಲ್ ನೋಡು, ಒಳ್ಳೆ ಅಮೃತ ಶಿಲೆ ಇದ್ದಂಗೆ ಐತೆ. ಮ್ಯಾಟ್ ಹಾಕಿರೋದು ಯಾಕೆ ಹೇಳು?
ಬಿಸಿಲು.
ಹ್ಮ್.
ಶ್ರೀರಾಮ ಮಂದಿರ.
इथे चक्क भेटतो.
ಅಲ್ಲೇನೂ ವೀಡಿಯೋ ಮಾಡ್ಕೊಳಕ್ಕೆ ಬಿಡ್ತಿರ್ಲಿಲ್ಲ. ಆದರೂ ನಾನು ಸ್ವಲ್ಪ ಸ್ವಲ್ಪ ಇದು ಮಾಡಿಕೊಂಡೆ. ಎಲ್ಲಿ ಫೋನ್ ಕಿತ್ಕೊತಾರೋ ಅಂತ ಬೇರೆ ಭಯ, ನನಗೆ ಭಾಷೆ ಬರಲ್ಲ. ಆದರೆ ಇವರಿಬ್ರಿಗೆ ಬರ್ತಿತ್ತು ಹಿಂದಿ, ಮರಾಠಿ ಅರ್ಥ ಆಗುತ್ತೆ ಅಕ್ಕಂಗೆ, ಮಾತಾಡೋಕ್ಕೆ ಬರಲ್ಲ ಅಷ್ಟೇ. ಹಿಂದಿ ಮಾತ್ರ ಇಬ್ರಿಗೂ ಬರುತ್ತೆ. ನನ್ನ ಮಗ ಆಗಲೇ ದರ್ಶನ ಮಾಡ್ಕೊಂಡು ಹೋಗಿ ಸುಮ್ಮನೆ ಕೂತ್ಕೊಂಬಿಟ್ಟಿದ್ದ. ಅವನಿಗೆ ಜ ಅದಕ್ಕೆ ಜ್ವರ ಬೇರೆ ಪಾಪ, ಫುಲ್ಲು ಡಲ್ ಆಗಿಬಿಟ್ಟಿತ್ತು ಫೇಸೆಲ್ಲ. ಆದರೂ ನಿಂತ್ಕೊ ಫೋಟೋ ತೆಗಿತೀನಿ ಅಂತ ಅಂದ್ಬಿಟ್ಟು ಒಂದೆರಡು ಫೋಟೋ ತೆಕ್ಕೊಂಡ್ವಿ. ಅಲ್ಲೂ ಚೆನ್ನಾಗಿತ್ತು. ಅಮೃತಶಿಲೆ ನಮ್ಮ ಅಕ್ಕ ಹೇಳ್ತಿದ್ಲಲ್ಲ, ಚೆನ್ನಾಗಿದೆ ಅಮೃತಶಿಲೆ ಥರ ಐತೆ ಅಂತ. ವೈಟ್ ಮಾರ್ಬಲ್ಸಲ್ಲಿ ಇದ್ದಿದ್ದು, ಮುಟ್ಟಿದ್ರೆ ಎಲ್ಲಿ ಗಲೀಜಾಗುತ್ತೋ ಅನ್ನೋ ಥರ ಇತ್ತು ಆ ಪ್ಲೇಸ್ ಮಾತ್ರ. ಸಖತ್ತು ಕೂಲಾಗಿತ್ತು. ಹೊರಗಡೆ ಅಷ್ಟು ಬಿಸಿಲು, ಬಟ್ ಅದ್ರೊಳಗಡೆ ಹೋಗ್ತಿದ್ದಂಗೆ ತುಂಬ ಕೂಲಾಗಿತ್ತು.
ಜ್ವರ.
ಹೊರಗಡೆಯಿಂದ ಸುಸ್ತಾಗ್ತದೆ, ಮೇಲಿಂದ ಜೋಶ್ ಐತೆ. ಫೋಟೋ ಹೊಡ್ಸ್ಕೊಳಕ್ಕೆ, ಫೋಟೋ ಹೊಡ್ಸ್ಕೋಬೇಕು ಅಂತ.
ಹೇಳೋ ಮಾತೇ ಕೇಳಲ್ಲ.
दोघी सारखेच ड्रेस घातले, जुडवा आहे का दोघी?
ಹ್ಮ್ ಬೆಹನೇನಾ?
ಇವ್ರಿಬ್ರು ಅಕ್ಕ ತಂಗಿ ಹುಟ್ಟೆ ನಮ್ಮ ಇವತ್ತು.
ಅಯ್ಯೋ ದೇವ್, ನಂಗೆ ದೃಷ್ಟಿ ಆಗುತ್ತೆ ಇವತ್ತು.
ನಡಿ ನಡಿ, ರಾಮ ಮಂದಿರ್ ನೋಡಂ ಬಾರೋ.
ಅಲ್ಲ, ರಾಮ ಮಂದಿರ ಈಚೆಗೆ ಇಟ್ಬಿಟ್ಟು ಇವ್ರು ಈ ಕಡೆ ಕನ್ನಡ.
ನಂದು ಅಕ್ಕಂದು ಟ್ವಿನ್ನಿಂಗ್ ಡ್ರೆಸ್ಸು ಸೇಮ್ ಡ್ರೆಸ್ ಇತ್ತು.
ಅಲ್ಲ, ಡ್ರೆಸ್ ಕೊಡ್ಸಿರೋದು ಯಾರು ಹೇಳು?
ನನ್ನ ಮಗನೇ ಕೊಡಿಸಿದ್ದ ಇಬ್ರಿಗೂ ಸೇಮ್ ಡ್ರೆಸ್ಸು ಟ್ರೆಂಡ್ಸಲ್ಲಿ. ಅದನ್ನ ನೋಡಿಬಿಟ್ಟು ಅಲ್ಲಿ ಮರಾಠಿನಲ್ಲಿ ಹೇಳ್ತಾಯಿದ್ರು, ಇವರಿಬ್ರು ಒಂದೇ ಥರ ಸೇಮ್ ಡ್ರೆಸ್ ಹಾಕ್ಕೊಂಡಿದ್ದಾರೆ ಅಂತ. ಅದಕ್ಕೆ ನನ್ನ ಮಗ ಯಾರು ಕೊಡ್ಸಿದ್ದು, ಅವ್ರು ಕೊಡ್ಸಿದ್ದು, ನಾನೇ ಕೊಡಿಸಿದ್ದು ಅಂತ ಅಂದ್ಬಿಟ್ಟು ಬಿಲ್ಡಪ್
ಆ ಕಡೆಯಿಂದ ಹೋಗ್ಬೇಕು, ಆ ಕಡೆಯಿಂದ.
ನಾನು ಅವತ್ತು ಒಂದೇ ಥರ ತಗೊಳ್ಳಿ ಅಂದಿದ್ದಕ್ಕೆ ಇವತ್ತು ಒಂದ್ ಹೆಸರು ಬಂತು.
ಕೊಡ್ತಿತ್ತದು.
ಹ್ಞೂ, shut up.
That is Bharat.
ಅವತ್ತೇ ಪ್ಲಾನ್ ಇತ್ತು.
ಹಾ, ನೋಡಿ, ಅಲ್ಲಿ ಫೋಟೋ ಸಕ್ಕತ್ತಾಗಿರುತ್ತೆ ಕೃಷ್ಣನ ಹತ್ರ.
ಏ ಇಲ್ಲಿಗಿದ್ದ.
ಹ್ಞೂ ಹ್ಞೂ ನಡಿ ನಡಿ,
ಬನ್ನಿ ಬನ್ನಿ.
ಕೆಲವೊಂದ್ಸತಿ ಒಳ್ಳೊಳ್ಳೆ ಐಡಿಯಾ ಕೊಡ್ತಾರಲ್ವೇನೆ?
ಹಾ, That is Bharat.
ಉಪಯೋಗಕ್ಕೆ ಬರೋಂಥದ್ದು.
ಏನು ಓಕೆ ಓಕೆ ಅಂತವನೆ.
ಅಮ್ಮ, ಅಲ್ಲಿ ಹೋಗ್ಬೇಕು ಅಂತಿಲ್ವಲ್ಲ, ಬರೀ ಇಲ್ಲಿ ಸೇಮ್.
ರಾಮ ಮಂದಿರ ಕಣೆ. ಫೋಟೋ ಹೊಡಿ.
ಅಲ್ಲೂ ಶ್ರೀರಾಮ ಮಂದಿರ ಇತ್ತು, ನೋಡ್ಕೊಂಡು ಬಂದ್ವಿ. ಅಲ್ಲಿ ಫೋಟೋ ಇದು ಮಾಡೋಂಗಿಲ್ಲ ಶಶ್ ಅಂತ ಹೋಗಿದ ತಕ್ಷಣನೇ ಸೈಲೆಂಟ್ ಮಾಡಿಬಿಟ್ರು. ಫುಲ್ ಕೀಪ್ ಕೀಪ್ ಕ್ವೈಟ್ ಅನ್ನೋ ಥರ full silent, pin drop silent, ತುಂಬ ಚೆನ್ನಾಗಿತ್ತು.
ಇಲ್ಲೆಲ್ಲ ಗಿಡ ಹಾಕಕ್ಕೆ ಮಣ್ಣು ಬಿಟ್ಟಿರೋದು.
ಹ್ಮ್ ಹಾಕ್ತವ್ರಲ್ಲ, ಗುಂಡಿ ತೋಡ್ತವ್ರಲ್ಲ.
ಕಾಲ್ ಸುಟ್ಟೋಗುತ್ತಪ್ಪಿ.
ಹೋಗ್ಲಿ ಫಸ್ಟ್ ಒಬ್ಬೊಬ್ರು ಹೋಗ್ಲಿ. ಈ ಕಡೆ ಬಾ ಅಮ್ಮ, ಈ ಕಡೆ ಬಾ. ಕರೆಕ್ಟಾಗಿರು ನೋಡಿ ಇಲ್ಲಿ.
ಇದು ನೋಡಿ ರಾಧಾಕೃಷ್ಣ ಎಷ್ಟು ಚೆನ್ನಾಗಿತ್ತು ಅಂತೀರಾ. ನಮಗೆ ಸಖತ್, ನನಗೆ ಮೊದಲೇ ಕೃಷ್ಣ ಅಂದರೆ ತುಂಬ ಇಷ್ಟ.
ಹ್ಞೂ, ಬೈ ಕಡೆ ಬಾ.
ಮಾಮ ಬರ.
ಎಲ್ಲಿ ಕಂಡ್ರು ಅಲ್ಲಿ ನಿಂತ್ಕೊಳ್ಳೋದು, ಫೋಟೋ ತೆಕ್ಕೊಳ್ಳೋದು ಮಾಡ್ತೀನಿ. ನನ್ನ ಮಗನೂ ಕರೆದು ನಿಲ್ಲಿಸ್ಬಿಟ್ಟು ಕ್ಲೀನಾಗಿ ಫೋಟೋ ತೆಗಿತಾ ಇದ್ದ. ಅದೆಷ್ಟು ಚೆನ್ನಾಗಿತ್ತು ಅಂತೀರ, ಮಾರ್ಬಲಲ್ಲಿ ಮಾಡಿರೋದು. ಮುಟ್ಟಿದ್ರೆ ಕೈ ಜರ ಹೋಗ್ತಿತ್ತು, ಅಷ್ಟು ಚೆನ್ನಾಗಿತ್ತು. ಖುಷಿ ಖುಷಿಯಾಗಿ ನೋಡಿಕೊಂಡು ಬಂದ್ವಿ. ಅಲ್ಲೇ ಹಿಂದ್ಗಡೆ ತುಂಬ ಜನ ಇದ್ದರು, ಏನು ಅಂತ ನೋಡೋಕ್ಕೆ ಅಂತ ಅಕ್ಕ ಹೋಯ್ತು, ನೋಡ್ಕೊ ಬರ್ತೀನಿ ಅಂತ ಅಂದ್ಬಿಟ್ಟು. ಆಮೇಲೆ ನಮ್ಮನ್ನು ಕರೀತು, ಬನ್ನಿ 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 ಅಂತ. ನಾವು ಏನು ಇದೆ ಅಂತ ಅಂದ್ಬಿಟ್ಟು ಇಲ್ಲಿ ಫೋಟೋ ತೆಕ್ಕೊಂಡು ವೀಡಿಯೋ ಎಲ್ಲ ತೆಕ್ಕೊತಾ ಇದ್ವಲ್ಲ, ಎಲ್ಲರೂ ಮುಗಿಸ್ಕೊಂಡು ಅಲ್ಲಿಗೆ ಹೋದ್ವಿ. ನಾನು ಅವನು ಇಬ್ಬರು ಅಲ್ಲಿಗೆ ಹೋದ್ವಿ. ನೋಡಿ ಇದು ಸೆಲ್ಫಿ, ನಂದು ಒಂದು ಮುಖ ನೋಡಿ ಹೇಗಾಗಿದೆ, ಹುಷಾರಿಲ್ಲದೆ ಹುಡ್ಗಂದು. ಮುಂದಕ್ಕೆ ಅಲ್ಲಿ ಹಿಂದೆನೇ, ಈ ಸ್ಟ್ಯಾಚು ಹಿಂದೆನೇ ತುಂಬ ಜನ ನಿಂತಿದ್ರು. ಏನಂತ ನೋಡ್ಕೊಂಬರ್ತೀನಿ ಅಂತ ಹೋಯ್ತಲ್ಲ ಅಕ್ಕ ಅಂತ ಹೋಗಿ ನೋಡಿದ್ರೆ ಅಲ್ಲಿ ಊಟದ್ದು ಟಿಕೆಟ್ ಕೊಡ್ತಾಯಿದ್ರು, ಸಿಕ್ಸ್ಟಿ ರುಪೀಸ್ ಅಂತ ಅಂದ್ಬಿಟ್ಟು. ಇಲ್ಲೊಂದು ನಾಗಲಿಂಗೇಶ್ವರ ದೇವಸ್ಥಾನ ಇತ್ತು, ಅದನ್ನು ನಾನು ಅಕ್ಕ ಟಿಕೆಟ್ ತೊಗೋತಾ ಇತ್ತು, ನಾನು ಅದನ್ನು ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ನೋಡಿ ಊಟನೂ ತುಂಬ ಚೆನ್ನಾಗಿತ್ತು, ಸಿಕ್ಸ್ಟಿ ರುಪೀಸು ಪರ್ ಹೆಡ್ಡು, ಚೆನ್ನಾಗಿತ್ತು, ಇಷ್ಟ ಆಯಿತು ನಮಗೆ ಊಟ. ಏನೇ ಆದರೂ ಕರ್ನಾಟಕನೇ ಸ್ವರ್ಗ, ನಮ್ಗೆ ಏನು ಬೇಕೋ ಅದು ಮಾಡ್ಕೊಂಡು ತಿನ್ಬೋದು. ಅಪ್ಪ ಹೊರಗಡೆ ಊಟ ನಮ್ಗೆ ನಿಜವಾಗ್ಲೂ ಸೆಟ್ ಆಗೋದಿಲ್ಲ. ನೋಡಿ ಇದೆ ಊಟ, ಎರಡು ಚಪಾತಿ ಕೊಟ್ಟಿದ್ದರು, ಸ್ವಲ್ಪ ದಾಲು, ಸ್ವಲ್ಪ ಒಂಚೂರು ಕೇಸರಿ ಭಾತ್ ಕೊಟ್ಟಿದ್ದರು, ಬೆಲ್ಲದ ಕೇಸರಿ ಭಾತು, ಸ್ವಲ್ಪ ರೈಸು ಮತ್ತು ದಾಲು ಕೊಟ್ಟಿದ್ದರು. ಮುಖ ನೋಡಿ ಊಟನೂ ಸೇರ್ತಾಯಿಲ್ಲ, ಜ್ವರ ಬಂದು ಹಿಂಗಾಗ್ಬಿಟ್ಟಿದ್ದಾನೆ. ಆದರೂ ಪರವಾಗಿಲ್ಲ ಅನ್ನಿಸ್ತು, ನಾವು ಹೊರಗಡೆ ತಿಂದಿದ್ದಕ್ಕಿಂತ ಪರವಾಗಿಲ್ಲ. ಅದೇನು ಸ್ವೀಟ್ ತಿಂದು ತಿಂದಿಡ್ತಾರೋ, ಚಟ್ನಿಗೂ ಸಕ್ಕರೆ, ಮೊಸರಿಗೂ ಸಕ್ಕರೆ, ನಿಜವಾಗ್ಲೂ ನಮ್ಗೆ ಅಡ್ಜಸ್ಟ್ ಆಗೋದು ಭಾಳ ಕಷ್ಟ ಆಗುತ್ತೆ. ಕರ್ನಾಟಕ ಸ್ವರ್ಗ, ನಮ್ಮ ಊಟದ ಮುಂದೆ ಬೇರೆ ಯಾವುದೂ ಇಲ್ಲ.
ಕಾಲ್ ಸುಡುತ್ತೆ.
ಪಾಪ ನಡಿ ನಡಿ ನಡಿ. ಒಳಗಡೆನೆ ಬಿಡ್ಬೋದಾಯ್ತು ಚಪ್ಪಲಿ. ಬಿಡ್ರಪ್ಪ, ಚೆನ್ನಾಗೈತೆ ಕಣಮ್ಮ. ಲಯನ್.
ಇಷ್ಟಕ್ಕೆ ಹಿಂಗೆ ಆಡ್ಬಿಟ್ರೆ ನೀನು ಆಗೋಲ್ಲ. ನನ್ಗೆ ಬೆಟ್ಟ ಹೆಂಗ್ ಹತ್ತೀಯ?
ಏನೋ ಸುಸ್ತಾಗಿ ಇವತ್ತು ಸುಸ್ತಾಯ್ತೈತಮ್ಮ, ಹುಷಾರಿಲ್ಲ ಇವತ್ತು.
ಎಷ್ಟು ಜ್ಯೋತಿರ್ಲಿಂಗ ಅಂತ ಅಂದ, ಎಷ್ಟೋ ಲಿಂಗ ಅಂದ.
ಹನ್ನೆರಡು ಜ್ಯೋತಿರ್ಲಿಂಗ ಅಂತ.
ಹ್ಮ್ ಬಾ. ಹಾ.
ಎಲ್ಲೋ ಅವೇ ಬಾ. ಹಾ, ಎಲ್ಲ ಶಿವಲಿಂಗನೇ.
ಇದು ಇನ್ನೊಂದು ಪ್ಲೇಸ್ಗೆ ಹೋಗಿದ್ವಲ್ಲ ಅದು ಅದು ಹೆಸರು ಗೊತ್ತಿಲ್ಲ ನನಗೆ ಸರಿಯಾಗಿ, ನಾನು ನೋಡಿಲ್ಲ. ಇಲ್ಲಿ ಜ್ಯೋತಿರ್ಲಿಂಗಗಳಿದೆ ನೋಡ್ಕೊಂಡು ಬನ್ನಿ ಅಂತ ಕಳಿಸಿದ್ರು. ಚೆನ್ನಾಗಿತ್ತು, ಪೀಸ್ಫುಲ್ಲಾಗಿತ್ತು.
ಭರತ ಶತ್ರುಘ್ನ.
ಶಿವಲಿಂಗ ಎಲ್ಲ ಇತ್ತು. ಮತ್ತು ಇದು
ಓ
ಇಲ್ಲಿ ಮುಂದೆ ಆಂಜನೇಯ.
ರಾಮ ಲಕ್ಷ್ಮಣ ಭರತ ಶತ್ರುಘ್ನ.
ತಂಕ ತಂಕ ಬಡದ ಇಲ್ಲೇ ಅವನಿ.
ಭರತ.
ಎಲ್ಲೋದ್ರೂ ಬಡದಾನೆ. ಎರಡೆರಡು ಸಲ
ಹನ್ನೆರಡು ಜ್ಯೋತಿರ್ಲಿಂಗ.
ಅಲ್ಲಿ ಮಕ್ಳುಗಳು ಆಟ ಆಡ್ತಿದ್ರು, ತುಂಬ ಡಿಸ್ಟರ್ಬೆನ್ಸ್ ಇತ್ತು.
ಹ್ಮ್.
ಅಲ್ಲಿ ಜನ ಏನು ಮಾಡೋರು ಅಂದರೆ ಒಳಗಡೆನೇ ಹೋಗ್ಬಿಟ್ಟು ಲಿಂಗ ಸ್ಪರ್ಶ ಮಾಡಿ ನಮಸ್ಕಾರ ಮಾಡಿಕೊಂಡು ಬರ್ತಾಯಿದ್ರು.
ಈ ಕಡೆ ನಾಲ್ಕು, ಆ ಕಡೆ ನಾಲ್ಕು, ಎಂಟು.
ನಾವು ಹೊರಗಡೆಯಿಂದನೇ ನಮಸ್ಕಾರ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾಯಿದ್ವಿ. ಕಾಲು ಜಾರುತ್ತೇನೋ ಅನ್ನೋಷ್ಟು ನುಣುಪಿತ್ತು ಅದು ನೆಲ. ಮಕ್ಳುಗಳು ಸಖತ್ತು ಗಲಾಟೆ ಇತ್ತು. ಅದು ಲೈವಾಗಿ ನಾನು ವಿಡಿಯೋ ಮಾಡ್ಕೊಂಡಿದ್ದು ಹಾಕೋಕ್ಕಾಗಲಿಲ್ಲ, ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸ್ವಲ್ಪ ಇಗ್ನೋರ್ ಮಾಡಿ, ನಂದು ಕ್ರಾಕಿ ವಾಯ್ಸು, ತುಂಬ ಗಂಟಲು ಕಿಚ್ಚು ಕಿಚ್ಚು, ಕೆಮ್ಮು, ಇರಿಟೇಟ್ ಆಗ್ತಾಯಿದೆ ಗಂಟಲು ಫುಲ್ಲು. ಪ್ಲೀಸ್ ಹೊಸೊಬ್ರು ಯಾರಾದರೂ ನೋಡ್ತಾರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೆಕ್ಸ್ಟ್ ಯಾರಾದರೂ ಪಂಡ್ರಾಪುರಕ್ಕೆ ಹೋದರೆ ಈ ಪ್ಲೇಸ್ಗಳನ್ನೆಲ್ಲ ಮಿಸ್ ಮಾಡದೆ ದರ್ಶನ ಮಾಡ್ಕೊಂಡು ಬನ್ನಿ. ಚೆನ್ನಾಗಿದೆ. ಇಲ್ಲಿ ಏನಿರಲ್ವ ಅದನ್ನೆಲ್ಲ ಹೊರ್ಗಡೆ ನಾವು ನೋಡೋದಕ್ಕೆ ಒಂಥರ ಖುಷಿ ಇರುತ್ತಲ್ವ. ಇಲ್ಲಿ ನೋಡಿದ್ದು ಇದ್ದಿದ್ದೇ ಇರುತ್ತೆ, ಬೇರೆಯವ್ರಿಗೂ ಹಾಗೆ ಅನಿಸ್ಬೋದು ನಮ್ಮ ಊರುಗಳಿಗೆ ಬಂದಾಗ ಇಲ್ಲಿಲ್ದಿದ್ದು ಅಲ್ಲಿಲ್ದಿದ್ದು ಅಂತ ಅಂದ್ಬಿಟ್ಟು. ಹಂಗೆ ಸ್ಪೆಷಲ್ಲು ಆ ಊರಲ್ಲಿ ಒಂದೊಂದು ಸ್ಪೆಷಲ್ ಇರುತ್ತಲ್ವ, ಅಲ್ಲಿಗೆಲ್ಲ ಕರ್ಕೊಂಡು ಹೋಗಿದ್ರು ಆಟೋ ಡ್ರೈವರು. ನಮ್ಗೆ ನಿಜವಾಗ್ಲೂ ಇದೆಲ್ಲ ಗೊತ್ತೂ ಇರಲಿಲ್ಲ, ನಾವು ಹೇಗೆ ಹೋಗಬೇಕು ಅನ್ನೋ ಐಡಿಯಾನೂ ಇರಲಿಲ್ಲ. ಪಾಪ ಅವ್ನು ಕರ್ಕೊಂಡು ಹೋಗಿ ಕರ್ಕೊಂಬಂದ, ವೆಯ್ಟ್ ಮಾಡ್ದೆ. ನಾವು ಇದೆಲ್ಲ ನೋಡ್ಕೊಂಡು ಹೋಗೋವರೆಗೂ ಅವನು ಪ್ರತಿ ಸ್ಟ್ಯಾಂಡಿಗೆ ಪ್ರತಿ ಪ್ಲೇಸಿಗೆ ಕರ್ಕೊಂಬಂದಾಗಲೂ ಆಟೋ ಸ್ಟ್ಯಾಂಡ್ಗೆ ಹಾಕ್ಬಿಟ್ಟು ಪಾಪ ಸುಮ್ಮನೆ ಕೂತಿರ್ತಿದ್ದ. ನಾವು ಹೋಗೋವರೆಗೂ ರೆಸ್ಪಾಂಡ್ ಮಾಡಿದ್ದಾನೆ. ಪ್ರತಿ ಸಲ ಫೋನ್ ಮಾಡಿದಾಗಲೂ ನಾವು ಅಪ್ಪಾಜಿ ಫೋನ್ ಮಾಡಿದ ತಕ್ಷಣನೇ ಪಿಕ್ ಮಾಡಿದ್ದಾನೆ, ಕರ್ಕೊಂಡೋಗಿದ್ದಾನೆ. ಮತ್ತು ನಮ್ಗೆ ಅಲ್ಲಿ ಊಟ ಸೆಟ್ ಆಗಲಿಲ್ಲ ಹೊರ್ಗಡೆ ಅಂತ ಅಂದ್ಬಿಟ್ಟು ಬೇರೆ ಕಡೆ ಎಲ್ಲ ಕರ್ಕೊಂಡು ಹೋದ. ಕರ್ನಾಟಕ ಸ್ಟೈಲ್ ಕರ್ಕೊಂಡು ಹೋಗು ಅಂತ ಅಂದ್ವಿ. ಅಲ್ಲೆಲ್ಲೋ ಸ್ವಲ್ಪ ಔಟ್ ಆಫ್ the city ಅಲ್ಲಿಗೆಲ್ಲ ಕರ್ಕೊಂಡು ಹೋಗಿದ್ದ. ಎಕ್ಸ್ಟ್ರಾ ಏನು ಚಾರ್ಜ್ ಮಾಡಿರಲಿಲ್ಲ, ಅವನು ಅಷ್ಟಕ್ಕೆ ಫಿಕ್ಸ್ ಆಗಿದ್ದ. ಬಟ್ ನಾವು ಸ್ವಲ್ಪ ಸೇರಿಸ್ಬಿಟ್ಟು ನನ್ನ ಮಗನಿಗೆ ಅದೇನೋ ಗೊತ್ತಿಲ್ಲ ಕನ್ಸನ್ನು ಅವ್ನು ಎಲ್ಲ ಕಡೆಯೂ ಕರ್ಕೊಂಡು ಹೋಗಿದ್ದಾನೆ ಅಂತ ಅಂದ್ಬಿಟ್ಟು ಅವನಿಗೆ ಖುಷಿಯಾಗಿ ಇನ್ನೂ ಎಕ್ಸ್ಟ್ರಾ ಕೊಟ್ಟ ಅಷ್ಟೇ.
ಅವನೇನು ಕೇಳಲಿಲ್ಲ ನಮಗೆ ಎಕ್ಸ್ಟ್ರಾ ಕೊಡಿ ಅಂತ ಅಂದ್ಬಿಟ್ಟು. ಅವ್ನು ಹೇಳಿದ್ದ, ನಾನು ಕರ್ಕೊಂಡು ಹೋಗ್ತೀನಿ, ಐದು ಪ್ಲೇಸಿಗೆ ಕರ್ಕೊಂಡು ಹೋಗ್ತೀನಿ, ಮತ್ತು ರೈಲ್ವೆ ಸ್ಟೇಷನಿಂದ ಕರ್ಕೊಂಡೋಗಿ ಮತ್ತು ನೀವು ಅದನ್ನೆಲ್ಲ ತೋರಿಸ್ಕೊಂಡು ರೈಲ್ವೆ ಸ್ಟೇಷನ್ಗೆ ಕರ್ಕೊಂಬಂದು ಬಿಡ್ತೀನಿ, ಅಲ್ಲಿವರೆಗೂ ನೀವು ದುಡ್ಡೇ ಕೊಡಬೇಡ್ರಿ, ರೈಲ್ವೆ ಸ್ಟೇಷನಿಗೆ ಬಂದಮೇಲೆ ನೀವು ತೌಸಂಡ್ ಫೈವ್ ಹಂಡ್ರೆಡ್ ಕೊಟ್ಟರೆ ಸಾಕು ಅಂತ ಹೇಳಿ ಕರ್ಕೊಂಬಂದೆ. ಇಲ್ಲಿ ಪೂರಿ ಜಗನ್ನಾಥ, ಬಲರಾಮ ಮತ್ತು ಸುಭದ್ರ ಇದು ಇತ್ತು ಸ್ಟ್ಯಾಚು. ನೋಡಿಕೊಂಡು ಆಚೆ ಬಂದ್ವಿ. ಇದು ಆಚೆಯಿಂದ ಒಂದು ವ್ಯೂ ಹೇಗಿದೆ ನೋಡಿ, ಚೆನ್ನಾಗಿದೆ ಅಲ್ಲ. ಅದೇನೋ ಬಜರಂಗಿ ಇದೇನೋ ಇತ್ತು. ಇನ್ನೂ ತುಂಬ ವೀಡಿಯೋಸ್ ಇದೆ, ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. Thank you.